ಸಮುದ್ರ ಉಪ ಪೊಲೀಸ್ ಠಾಣೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮತ್ತೊಂದು ಸಂಡೇ ಮತ್ತೆ ನಾನು ನಿಮ್ಮ ಮುಂದೆ. ಸೊ ಇವತ್ತಿನ ನಮ್ಮ ಪ್ರಯಾಣ ಎಲ್ಲಿಗೆ ಅಂತ ನಿಮ್ಗೆ ಆಲ್ಮೋಸ್ಟ್ ನನ್ನ ವಿಡಿಯೋ ಟೈಟಲು ತಮ್ಮಲೆ ನೋಡಿ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಗೊತ್ತಾಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಗೊತ್ತಾಗಿದ್ರು ಕೂಡ ಪರವಾಗಿಲ್ಲ, ಮತ್ತೆ ಹೇಳ್ತೀನಿ. ನಮ್ಮ ಇವತ್ತಿನ ಪ್ರಯಾಣ ಬಂದು ಒಂದು ವಾಟರ್ ಫಾಲ್ಸ್ ನೋಡ್ಕೊಂಡ್ ಬರೋಣ ಅಂತ ಪ್ಲಾನ್ ಮಾಡಿ ಈ ಸಂಡೇ ನಾವು ಹೊರಟಿದ್ದೀವಿ. ಯಾವ ಕಡೆಗೆ ಅಂದ್ರೆ ಮಂಡ್ಯ ಕಡೆಗೆ, ಮಂಡ್ಯ ಮಳವಳ್ಳಿ ಕಡೆಗೆ. ಸೊ ಮಂಡ್ಯ ಮಳವಳ್ಳಿ ಅಂದ ತಕ್ಷಣ ನಿಮ್ಗೆ ಅರ್ಥ ಆಗಿರ್ಬೇಕು ಅಲ್ಲಿ ಯಾವ ವಾಟರ್ ಫಾಲ್ಸ್ ಇದೆ ಅಂತ. ಹೌದು ಸ್ನೇಹಿತರೆ, ನಾವು ಶಿವನ ಸಮುದ್ರ ವಾಟರ್ ಫಾಲ್ಸ್ ಹೋಗ್ತಾ ಇದ್ದೀವಿ. ಸೊ ಇವತ್ತು ಆಕ್ಚುಲಿ ಪ್ಲಾನ್ ಮಾಡಿದ್ದು ಫ್ಯಾಮಿಲಿ ಎಲ್ಲ ಹೋಗ್ಬೇಕು ಅಂತ. ತಂಗಿಗೆ SSLC schools ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಅವಳು ಬೇರೆ ಇವಾಗ SSLC ಓದ್ತಾ ಇರೋದ್ರಿಂದ ನೆಕ್ಸ್ಟ್ ವೀಕು ಕ್ಲಾಸ್ ಟೆಸ್ಟು ಅದು ಇದು ಅಂದ್ಕೊಂಡು ಅಮ್ಮ ಬಿಡ್ಲಿಲ್ಲ. ಸೊ ಆದ ಕಾರಣ ಅವರು ಬರಲಿಲ್ಲ. ಅದಕ್ಕೆ ನಾನು, ನಮ್ಮ ವೈಫು ಹಾಗೆ ನನ್ನ ಮಗು ಮೂರು ಜನ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಸಿಟಿ ಎಲ್ಲ ದಾಟಿ ಇವಾಗ ನಾವು ಮೈಸೂರು ಏನದು ಎಕ್ಸ್ಪ್ರೆಸ್ ಹೈವೇ ತಲುಪಿದ್ದೀವಿ. ಮುಕ್ಕಾಲು ಗಂಟೆ ಆಗಿದೆ. ಏನು ನಾವು ಕೋರಮಂಗಲದಿಂದ ಇಲ್ಲಿ ಕೆಂಗೇರಿ ಎಕ್ಸ್ಪ್ರೆಸ್ ಹೈವೇ ತಲುಪಕ್ಕೆ. ಸೊ ನಾವು ನೋಡ್ತಾ ಇರ್ಬೋದು, ಇವಾಗ ಜಸ್ಟ್ ಇವಾಗ ಹತ್ತದೆ ಕೆಂಗೇರಿಯಿಂದ ಎಕ್ಸ್ಪ್ರೆಸ್ ಹೈವೇ ಫ್ಲೈಓವರ್ ಹತ್ತಿ ಹೋಗ್ತಾ ಇದ್ದೀನಿ. ಮುಕ್ಕಾಲು ಅವರ್ ಇಲ್ಲೇ ಸಿಟಿ ಒಳಗಡೆನೆ ಆಗೋಯ್ತು, ಟ್ರಾಫಿಕ್ಕು ಸಿಗ್ನಲ್ ಅಂದ್ಕೊಂಡು. ಇವನ್ ಬೆಳಗ್ಗೆ ಎಷ್ಟು ಬೇಗ ಹೊರಟ್ರು ಕೂಡ ಸೇಮ್ ಇದೇ ಗೋಳು. ಸೊ ಅಲ್ಲಿ ನೋಡಿ, ಒಬ್ಬ ಏನೋ ಅದು ಸ್ಟ್ಯಾಚು ರೆಡಿ ಮಾಡ್ತಾ ಇದ್ದಾರೆ. ವಾವ್. ಎರಡು ರೂಟ್ ಇದೆ ಮಳವಳ್ಳಿ ಇದಕ್ಕೆ ಶಿವನ ಸಮುದ್ರಕ್ಕೆ ಹೋಗೋಕ್ಕೆ. ಒಂದು ರೂಟ್ ಬಂದು ಆ ಕಡೆ ಕನಕಪುರ ಸೈಡ್ ಹೋಗಿ ಕನಕಪುರ ಕಡೆಯಿಂದ ಹೋಗ್ಬೋದು. ಇನ್ನೊಂದು ಬಂದ್ಬಿಟ್ಟು ನಮ್ಮ ಈ ಕಡೆ ಮೈಸೂರು ರೋಡು. ಸೊ ನಾವು ಇವಾಗ ಮೈಸೂರು ರೋಡ್ ಕಡೆಯಿಂದ ಹೋಗ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ಸ್ವಲ್ಪ ನ್ಯಾಷನಲ್ ಹೈವೇ ಕಡೆ ಹೋದರೆ ಸ್ವಲ್ಪ ಬೇಗ ತಲುಪ್ಬೋದು ಅಂತ. ಆ್ಯಂಡ್ ಅಲ್ಲಿ ಕನಕಪುರ ರೋಡಲ್ಲಿ ಹೋದರೆ ಅದು ಸಿಂಗಲ್ ರೋಡು, ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆದ್ದರಿಂದ ಎಕ್ಸ್ಪ್ರೆಸ್ ಹೈವೇ ಮೇಲೆ ಹೋಗಿ ಇನ್ನೇನು ಮಂಡ್ಯ ಹತ್ತತ್ರ ಡಿವಿಯೇಷನ್ ತೊಗೊಂಡು ಕೊಳ್ಳೇಗಾಲ ಕಡೆಗೆ ಟರ್ನ್ ಆಗ್ತೀವಿ. ಅಲ್ಲಿಂದ ಮಳವಳ್ಳಿಗೆ ಹೋಗಿ ಶಿವನ ಸಮುದ್ರ ತಲುಪ್ತೀವಿ. ಸೊ ಹಾಗಾದರೆ ಬನ್ನಿ ಹೋಗೋಣ. ವೀಕೆಂಡ್ಸಲ್ಲಿ ಆ್ಯಕ್ಚುಲಿ ಎಲ್ಲಿಗೂ ಹೋಗ್ಬಾರ್ದು. ವೀಕೆಂಡ್ಸಲ್ಲಿ ಹೋದರೆ ತುಂಬ ಕ್ರೌಡ್ ಇರುತ್ತೆ, ಜಾಸ್ತಿ ಏನು ಆ ಪ್ಲೇಸ್ ಎಂಜಾಯ್ ಮಾಡೋಕ್ಕಾಗಲ್ಲ, ಚೆನ್ನಾಗಿ ನೋಡೋಕ್ಕಾಗಲ್ಲ ಅನ್ನೋ ಒಂದು ಫೀಲಿಂಗ್ ಇದೆ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸರಿ ನಮಗೆ ಫ್ರೀ ಟೈಮ್ ಸಿಗೋದೇ ಸಂಡೇ ವೀಕೆಂಡ್ ಆಗಿರೋದ್ರಿಂದ ಹೋಗ್ಬೇಕಾಗುತ್ತೆ, ಹೋಗಿ ಬರಬೇಕಾಗುತ್ತೆ. ಬಟ್ ವೀಕ್ ಡೇಸಲ್ಲಿ ಹೋದರೆ ಏನು ಅಡ್ವಾಂಟೇಜ್ ಅಂದರೆ ಆರಾಮಾಗಿ ಹೋಗಿ ನೀವು ಆ ಪ್ಲೇಸ್ನ ನೋಡ್ಕೊಂಬರ್ಬೋದು, ಕ್ರೌಡು ಕಮ್ಮಿ ಇರುತ್ತೆ. ಅದೇ ರೀತಿ ಏನು ಅಂದರೆ ಆ ಒಂದು ಪ್ಲೇಸ್ ನೋಡ್ಕೊಂಡು ನೀವು ಎಂಜಾಯ್ ಮಾಡ್ಬೋದು. ಈಗ ವಾಟರ್ ಫಾಲ್ಸ್ ಆಗಿರೋದು ಏನೇ ಆಗಿರ್ಬೋದು.
ನ್ಯಾಷನಲ್ ಹೈವೇ ಎಕ್ಸ್ಪ್ರೆಸ್ ಹೈವೇಯಿಂದ ಡಿವಿಯೇಷನ್ ತಗೋತೀವಿ. ಲೆಫ್ಟು ಸರ್ವಿಸ್ ರೋಡ್ ತಗೊಂಡು ಅದಾದ್ಮೇಲೆ ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತಗೊಂಡು ಹೋಗ್ತೀವಿ. ಈಗ ಆಲ್ಮೋಸ್ಟ್ ನಾವು ಚನ್ನಪಟ್ಟಣ ದಾಟಿ ಮದ್ದೂರ್ ಹತ್ರ ಇದ್ದೀವಿ. ಸೊ ಮದ್ದೂರಿಂದ ಇವಾಗ ಎಕ್ಸ್ಪ್ರೆಸ್ ಹೈವೇಯಿಂದ ಡಿವಿಯೇಷನ್ ತಗೊಂಡು ಸರ್ವಿಸ್ ರೋಡ್ಗೆ ಹೋಗಿ ಅಲ್ಲಿಂದ ಮದ್ದೂರು ಸಿಟಿ ಹತ್ರ ಹೋಗಿ ಲೆಫ್ಟ್ ತಗೋಬೇಕು. ಸೊ ಮುಗೀತು ನಮ್ಮ ಎಕ್ಸ್ಪ್ರೆಸ್ ಹೈವೇ ಜರ್ನಿ, ಇವಾಗ ಮುಗಿಯುತ್ತೆ. ಇಲ್ಲಿ ನೋಡಿ, ಲೆಫ್ಟ್ ತಗೋತಾ ಇದ್ದೀನಿ. ಇಲ್ಲಿಂದ ಲೆಫ್ಟ್ ತಗೊಂಡು ಇವಾಗ ಸರ್ವಿಸ್ ರೋಡ್ ಕಡೆಯಲ್ಲಿ ಹೋಗ್ಬೇಕು. ನಾನು ಸ್ವಲ್ಪ ದೂರ ಹೋಗಿ ಅಲ್ಲಿಂದ ಲೆಫ್ಟ್ ತಗೊಂಡು ಕೊಳ್ಳೇಗಾಲ ರೂಟಲ್ಲಿ ಹೋಗ್ಬೇಕಾಗುತ್ತೆ. ಸದ್ಯಕ್ಕೆ ಇವಾಗ ಬ್ರೇಕ್ಫಾಸ್ಟ್ ಟೈಮು, ಇಲ್ಲೆಲ್ಲಾದ್ರೂ ಸ್ವಲ್ಪ ನಿಲ್ಸಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಆಮೇಲೆ ಹೊರಡ್ತೀವಿ. ಮೈಸೂರು ರೋಡಿಂದ ಕೊಳ್ಳೇಗಾಲ ರೋಡ್ ಕಡೆಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಕೊಳ್ಳೇಗಾಲ 66 ಕಿಲೋಮೀಟರ್ ಇದೆ, ಹಾಗೆ ಮಳವಳ್ಳಿ 22 ಕಿಲೋಮೀಟ್ರು. ಸೊ ನಾವು ಹೋಗ್ಬೇಕಾಗಿರೋದು ಮಳವಳ್ಳಿಗೆ, ಅಲ್ಲಿಂದ ಶಿವನ ಸಮುದ್ರ ಒಂದು 50 ಕಿಲೋಮೀಟರ್ ಇದೆ ಇಲ್ಲಿಂದ. ಇನ್ನೊಂದು 50 ಕಿಲೋಮೀಟರ್ ಹೋದ್ರೆ ನಾವು ನಮ್ಮ ಡೆಸ್ಟಿನೇಷನ್ ತಲುಪ್ತೀವಿ.
ಓಕೆ ಓಕೆ, ಕೊಡು ಕೊಡು. ಸ್ನೇಹಿತರೆ, ಹಾಗೆ ನಾವು ಬ್ರೇಕ್ಫಾಸ್ಟ್ಗೆ ಅಂತ ಒಂದು ಕಡೆ ನಿಲ್ಲಿಸಿದ್ವಿ. ಹಾಗೆ ನನ್ನ ಮಗಳಿಗೆ ತಟ್ಟೆ ಇಡ್ಲಿ ಆರ್ಡರ್ ಮಾಡೋ, ಅವಳು ಇಡ್ಲಿ ದೋಸೆ ಎಲ್ಲ ಚೆನ್ನಾಗಿ ತಿಂತಾಳೆ. ಸೊ ಅದೇ ರೀತಿ ನಮಗೂ ಕೂಡ ಮಸಾಲೆ ದೋಸೆ ಆರ್ಡರ್ ಮಾಡಿದ್ವಿ. ನಾವಿಬ್ಬರು ಒಂದೊಂದು ಮಸಾಲೆ ದೋಸೆ ತೊಗೊಂಡ್ವಿ, ಅವಳಿಗೆ ಇಡ್ಲಿ ಕೊಡಿಸಿದ್ವಿ. ಹಲೋ, ಅಪ್ಪ ಮಗಳದು ಬ್ರೇಕ್ಫಾಸ್ಟ್ ಆಯಿತು. ಅದೇ ರೀತಿ ನಾವು ಆಚೆ ಬಂದ್ವಿ. ಅಮ್ಮ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾಳೆ. ಇನ್ನು ಮಗಳಿಗೆ ಆಟ ಆಡೋದು ಆಸೆ. ಕೂತ ಜಾಗದಲ್ಲಿ ಕೂರಲ್ಲ, ನಿಂತ ಜಾಗದಲ್ಲಿ ನಿಲ್ಲಲ್ಲ, ಅಲ್ಲಿ ಇಲ್ಲಿ ಓಡಾಡಬೇಕು ಅವಳಿಗೆ.
ಸ್ನೇಹಿತರೆ, ಇಲ್ಲಿ ನೋಡಿ, ಕಬ್ಬು ಕಟ್ಕೊಂಡು ಹೆಂಗ್ ಹೋಗ್ತಾರೆ ಎತ್ತಿನ ಗಾಡೀಲಿ. ಆಕ್ಚುಲಿ ಆವಾಗಲೇ ತುಂಬಾ ಹೋಯ್ತು, ವಿಡಿಯೋ ಮಾಡಕ್ ಆಗ್ಲಿಲ್ಲ. ಇನ್ನು ಬರುತ್ತೆ ಬರುತ್ತೆ, ಇವಳು ಕಾಯ್ತಾ ಇದ್ದಾಳೆ ಎತ್ತಿನ ಗಾಡಿ ನೋಡ್ಬೇಕು ಅಂತ. ಪಾಪ ನನ್ನ ಮಗಳು ಎತ್ತಿನ ಗಾಡಿ ನೋಡೇ ಇಲ್ಲ ಬೆಂಗಳೂರಲ್ಲಿ ಇತ್ಕೊಂಡು. ಆವಾಗಲೇ 2-3 ಹೋಯ್ತು, ಅದಕ್ಕೆ ನೋಡ್ಕೊಂಡು ನಗ್ತಾ ಇದ್ದಾಳೆ. ಅಲ್ಲೊಂದು ಬರ್ತಾ ಇದೆಯಾ? ಅಲ್ಲ ಅಲ್ಲ ಅಲ್ಲ, ಅದೇನೋ ಬೇರೆ. ಇವಾಗೆಲ್ಲ ಟ್ರ್ಯಾಕ್ಟರ್ ಅದು ಇದು ಮಿಷನರೀಸ್ ಎಲ್ಲ ಬಂದ್ಬಿಟ್ಟು ಟೆಕ್ನಾಲಜಿ ಇಂಪ್ರೂವ್ ಆಗ್ಬಿಟ್ಟು ಎತ್ತಿನ ಗಾಡಿ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ.
ಹಾಗೆ ನಾವು ನಾಷ್ಟ ಮಾಡ್ಕೊಂಡು ಹೊರಟಿದೀವಿ ಇವಾಗ. 10-15 ಕಿಲೋಮೀಟರ್ ಇದೆ ರೀಚ್ ಆಗಕ್ಕೆ, ಶಿವನ ಸಮುದ್ರ ರೀಚ್ ಆಗಕ್ಕೆ. ಸೊ ಆಕ್ಚುಲಿ ಸ್ನೇಹಿತರೆ, ಇಲ್ಲಿಗೆ ಬರೋ ಯಾವುದೇ ಪ್ಲಾನ್ ಇರಲಿಲ್ಲ. ಸಡನ್ ಪ್ಲಾನ್ ಮಾಡಿ ಹೊರಟು ಬಂದಿರತಕ್ಕಂಥದ್ದು. ಎಲ್ಲಾದ್ರೂ ಹೋಗೋಣ ಅನ್ಕೊಂಡು ಪ್ಲಾನ್ ಮಾಡಿದ್ವಿ. ಸೊ ಎಲ್ಲಾರು ಟೆಂಪಲ್ ಗಿಂಪಲ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ ಆಕ್ಚುಲಿ. ಸೊ ಟೆಂಪಲ್ ಹೋಗೋಣ ಅಂತ ಪ್ಲಾನ್ ಮಾಡಿ ಸಡನ್ ಆಗಿ ನೈಟ್ ನೈಟೇ ಪ್ಲಾನ್ ಚೇಂಜ್ ಮಾಡಿ ಶಿವನ ಸಮುದ್ರ ಫಾಲ್ಸ್ ನೋಡ್ಕೊಂಬರೋಣ ಅಂತ ಹೊರಟಿದ್ದು. ಸೊ ಅಲ್ಲಿ ಹೋಗ್ತಾ ಇರೋದು ಇವಾಗ. ನಾನು ಅಲ್ಲಿ ನೋಡಿ, ಇಷ್ಟು ನಿದ್ದೆ ಮಾಡ್ತಿದ್ಲು, ಇವಾಗ ಎದ್ದು ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ ರಾಣಿ. ಆಕ್ಚುಲಿ ಸ್ನೇಹಿತರೆ, ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ಫುಲ್ ಮಳೆ ಇರ್ಬೋದು ಅಂತ ಅನ್ಕೊಂಡಿದ್ವಿ ನಾವು. ಇಲ್ಲಿ ನೋಡಿದ್ರೆ ಫುಲ್ಲು ಬಿಸಿಲು ಬೇಗ ಕಿತ್ಕೊಂಡ್ ಬರ್ತಾ ಇದೆ. ಮಳೆ ಇರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಮಳೆ ಇಲ್ಲ. ಸೊ ಎಂತ ಮಳೆಗಾಲ ಏನು ಸ್ಟಾರ್ಟ್ ಆಗಿಲ್ಲ ಇವಾಗ. ಸೊ ಒಂದು ರೀಸನ್ ಇಂದ ಆಗಿರಬಹುದು. ಇನ್ನೊಂದ್ ಸ್ವಲ್ಪ ಒಂದು ಆಗಸ್ಟ್ ತಿಂಗಳು ಇಲ್ಲ ಈ ಜುಲೈ ಎಂಡ್ ಅಷ್ಟರಲ್ಲಿ ಒಳ್ಳೆ ಮಳೆ ಸ್ಟಾರ್ಟ್ ಆಗುತ್ತೆ, ಅವಾಗ ಕೂಡ ಬರ್ಬೋದು. ಈಗ ಆಲ್ಮೋಸ್ಟ್ ನೀರು ಜಾಸ್ತಿ ಇದೆ ಅಂತ ಕೇಳಿದೆ ನಾನು. ಕಾವೇರಿ ನದಿಯಿಂದ ನೀರು ತುಂಬಾನೇ ಹರ್ಕೊಂಡು ಬರ್ತಾ ಇದೆ, ಸೊ ಫಾಲ್ಸ್ ತುಂಬಿದೆ ಅಂತ ಕೇಳಿದೆ. ಸೊ ಆ ಒಂದು ರೀಸನ್ ಇಂದಾಗಿ ಬಂದು ನೋಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿ ಹೊರಟು ಹೋಗ್ತಾ ಇದೀವಿ ಇವಾಗ. ಹಾಗೆ ನಿಮ್ಗೂ ಆಲ್ಮೋಸ್ಟ್ ಗೊತ್ತು, ನಾವೆಲ್ಲೇ ಹೋದ್ರು ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ಸೊ ಅದೇ ರೀತಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ, ಹೋಗಿ ನೋಡ್ಕೊಂಡು ಬರೋಣ ಹೇಗಿದೆ ಏನ್ ಕತೆ ಅಂತ. ಸ್ನೇಹಿತರೆ, ನಾವಿವಾಗ ರೀಚ್ ಆಗ್ತಾ ಇದ್ದೀವಿ ಶಿವನ ಸಮುದ್ರ ಗಗನಚುಕ್ಕಿ. ಇನ್ನೇನ್ ಸ್ವಲ್ಪ ದೂರ ಹೋದ್ರೆ ನಮ್ಮ ಡೆಸ್ಟಿನೇಷನ್ ನಾವು ರೀಚ್ ಆಗ್ತೀವಿ. ನೀವು ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲ ನೋಡಿ ಚೆಂಡು ಹೂವ ಕೃಷಿ ನಡೀತಾ ಇದೆ.
ജമന്തി പൂവ്.
ಚೆಂಡು ಹೂವ.
ജമന്തി.
ನಾನಿದು ಎರಡನೇ ಸರಿ ಬರ್ತಾ ಇರೋದು. ಇದಕ್ಕೂ ಮುಂಚೆ ಯಾವಾಗ ಬಂದಿದ್ದು ಗೊತ್ತಾ? ನೆನಪೇ ಇಲ್ಲ ನನ್ಗೆ. ಸ್ಕೂಲಿಂದ ಯಾವತ್ತೋ ಒಂದ್ಸರಿ ಕರ್ಕೊಂಡ್ ಬಂದಿದ್ರು, ಆವಾಗ ಬಂದಿದ್ದಿತ್ತು. ಸ್ಕೂಲ್ ಡೇಸ್ ಆದ್ಮೇಲೆ ಇದೆ ಎರಡನೇ ಸರಿ ಬರ್ತಾ ಇರೋದು. ತುಂಬಾನೇ ಚೇಂಜಸ್ ಆಗಿರುತ್ತೆ ಅವಾಗಕ್ಕೂ ಇವಾಗಕ್ಕೂ. ಎಷ್ಟೋ ವರ್ಷ ಆಗೋಯ್ತು, ಎಷ್ಟೋ ವರ್ಷ ಹಿಂದೆ ಬಂದಿದೆ ಆಕ್ಚುಲಿ. ಅದಕ್ಕೆ ಇವಾಗ ಒಂದ್ಸರಿ ಇನ್ನೊಂದ್ಸರಿ ನೋಡ್ಕೊಂಡು ಕಣ್ ತುಂಬಿಸ್ಕೊಂಡು ಹೋಗೋಣ. Gaganachukki Bharachukki falls, Shiva hydro electric project, Shivana Samudra.
7 minute.
ಮೋಸ್ಟ್ಲಿ ಇಲ್ಲೆಲ್ಲ ಕ್ವಾರ್ಟರ್ಸ್ಗಳಿದೆ. ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಎಂಪ್ಲಾಯೀಸ್ ಇರಬೇಕು. ಇಲ್ಲ ನೋಡಿ ಹಳೆ ಬಿಲ್ಡಿಂಗ್ಗಳು ಹೆಂಗಿದೆ ಅಂದ್ರೆ, ಎಲ್ಲ ನೋಡಿ ಹಳೆ ಬಿಲ್ಡಿಂಗ್ಸು ಎಲ್ಲ ಹೊಸದಾಗಿ ಆ ಕಡೆ ಇದೆಲ್ಲ ಹಳೇದು. ಫಸ್ಟ್ ಎಲ್ಲ ತೋರಿಸುತ್ತಲ್ಲ ಅದೆಲ್ಲ ಹೊಸ ಬಿಲ್ಡಿಂಗ್ಸು, ಹಳೆ ಕ್ವಾರ್ಟರ್ಸ್ ಅನ್ಸುತ್ತೆ ಇವೆಲ್ಲ. ನೋಡಿ ಹೇಗಿದೆ ಹಳೇದು, ಚೆನ್ನಾಗಿದೆ. ಅಂದ್ರೆ ಇಲ್ಲಿ ನೋಡಿ ಎಷ್ಟು ವೆಹಿಕಲ್ಸ್ ಇದೆ ಇಲ್ಲಿ. ವೀಕೆಂಡಲ್ಲಿ ಬಂದ್ರೆ ಇದು ಪ್ರಾಬ್ಲಮ್. ನೋಡ್ತಾ ಇದ್ರಲ್ಲ ಆ ಕಡೆ ಎಲ್ಲ ಪಾರ್ಕಿಂಗ್ ನೋಡಿ ಎಷ್ಟಾಗಿದೆ. ನಾವು ಒಂದ್ ಕಡೆ ಎಲ್ಲಾರು ಗಾಡಿನ ತೋರಿಸ್ಬಿಟ್ಟು ಹೋಗೋಣ, ಏನಂತೀರಾ? ಇವಾಗ ಮುಂದೆ ಹೋಗೋಣ. ಓ ಮೈ ಗಾಡ್, ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಯ್ತಾ ಇರೋದೆ. ಸ್ನೇಹಿತರೆ, ಇವಾಗ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಆ ಕಡೆ ಎಲ್ಲ ನಡ್ಕೊಂಡು, ಸಾರಿ ಗಾಡೀಲಿ ಹೋಗಕ್ಕಾಗಲ್ಲ, ಅದರಿಂದ ಗಾಡಿನ ಅಲ್ಲಿ ಹಿಂದೆ ಒಂದ್ ಕಡೆ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ಒಳ್ಳೆ ಗಾಳಿ ಬೀಸ್ತಾ ಇದೆ, ಸಖತ್ತಾಗಿದೆ ಮಾತ್ರ, ಫ್ರೆಶ್ ಗಾಳಿ. ಸೊ ಹೋಗಿ ಅಲ್ಲಿ ವಾಟರ್ ಫಾಲ್ಸ್ ನೋಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ ಎಷ್ಟು ರಶ್ ಇದೆ. ಹಾ ಹಾ, ಅದೇನು ಬುದ್ಧಿಯ ಗಾಳಿಕಾ? ಗಾಳಿಗೆ ನೋಡಿ ನಾವು ಈ ಕಡೆ ಗಾಡಿ ತರೋಣ ಅನ್ಕೊಂಡ್ವಿ, ಬಟ್ ಇಲ್ಲಿ ನೋಡಿ ಎಷ್ಟು ರಶ್ ಇದೆ, ನಡ್ಕೊಂಡು ಹೋಗಕ್ಕೆ ಜಾಗ ಇಲ್ಲ. ಅಂತದ್ರಲ್ಲಿ ಇವರು ಇಟ್ರಾ ಲೈಟಾಗಿ ಲೈಟಾಗಿ ಟಚ್ ಮಾಡಿದ್ದಾರೆ, ಪರವಾಗಿಲ್ಲ ಬನ್ನಿ ನಾವು ಹೋಗೋಣ. ಇಲ್ಲಿ ಜಾಗ ಏನಿಲ್ಲ ನೋಡಿ, ಇವ್ರು ಹೆಂಗ್ ನಿಂತಿದ್ದಾರೆ, ಇವ್ರು ಹೆಂಗ್ ನಿಂತಿದ್ದಾರೆ. ಜನಕ್ಕೆ ಹೆಂಗೆ ಅಂದ್ರೆ ಸ್ವಲ್ಪನೂ ಕಾಮನ್ ಸೆನ್ಸ್ ಯೂಸ್ ಮಾಡಲ್ಲ. ಅಲ್ಲಿ ಅಷ್ಟೊಂದು ಜಾಗ ಇತ್ತು ಪಾರ್ಕಿಂಗ್ ಅಂತ ಜಾಗ ಮಾಡಿದ್ರು, ಅಲ್ಲಿ ನಿಲ್ಸೋದ್ ಬಿಟ್ಟು ಹಂಗೆ ಒಳಗಡೆ ನಾನು ಫಾಲ್ಸ್ಗೆ ತಗೊಂಡ್ ಹೋಗ್ಬಿಡ್ತೀನಿ ಅಂತ ಗಾಡಿನ ಬಂದಿದ್ದಾರೆ. ಹೋಣ ಯಾರು ಅಭಿನಾ? ಒಂದ್ ಸ್ವಲ್ಪ ದೂರ ನಡಿಬೇಕು. ಒಳ್ಳೆ ಕ್ರೌಡ್ ಇದೆ ಮಾತ್ರ, ನೋಡಿ ಎಷ್ಟು ಕ್ರೌಡ್ ಇದೆ because of Sunday weekend. ಓ ಬನ್ನಿ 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 ಬನ್ನಿ, ಇವಾಗ ನಾನು ನಿಮ್ಗೆ ವಾಟರ್ ಫಾಲ್ಸ್ ತೋರಿಸ್ತೀನಿ. ಕುದುರೆ ಸವಾರಿ, ಯಾರು ಕುದುರೆ ಸವಾರಿ ಹೋಗ್ತೀಯ ನೀನು? ಹೋಗ್ತೀಯ ಕುದುರೆಲಿ ಹೋಗ್ತೀಯಾ? ಹಾ ಹೋಗ್ತೀಯಾ ಹೋಗ್ತೀಯಾ? ಹೋಗು, ಕರ್ಕೊಂಡು ಹೋಗ್ತೀಯ. ಕುತ್ಕೋತೀಯಾ? ಕುಟ್ಕೋ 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 ಅಂತ ಹೋಗು. ನೋಡಿಲ್ಲ ಅವರೆಲ್ಲ ಹೋಗ್ತಿದಾರೆ ನೋಡಲ್ಲಿ, ಮಕ್ಳು ಇಬ್ರು ಮಕ್ಳು ಹೋಗ್ತಿದಾರೆ ನೋಡಲ್ಲಿ. ಬನ್ನಿ ಸ್ನೇಹಿತರೆ, ಇವಾಗ ನಾನು ನಿಮಗೆ ಫಾಲ್ಸ್ ತೋರಿಸ್ತೀನಿ. ಇದು ಗಗನಚುಕ್ಕಿ ನೋಡಿ, ಹೆಂಗ್ ಬರ್ತಾ ಇದೆ ನೀರು. ಓ
ನೀರನ್ ಬಿತ್ತಾಕು ಬರತ್ತಲ್ವ?
ಅಯ್ಯ, ಅಲ್ಲಿ ಮಾಮ, ಅಲ್ಲಿ ಮಾಮ, ಅಲ್ಲಿ ಅಲ್ಲಿಂದ ಬರ್ತೀನಿ. ಮಾಮ, ಅದು ವೈಟ್ ಯಾಕಾಯ್ತು? ವೈಟ್ ಯಾಕಾಯ್ತು?
ಒಂದ್ ಪ್ಯಾಕೆಟ್ ಸರ್ಫ್ ಹಾಕೋರು ಅದ್ರಲ್ಲಿ.
ಪ್ಯಾಕೆಟ್ ಸರ್.
ಇಲ್ಲಿ ಸ್ನೇಹಿತರೆ, ಇವಾಗ ಮೇಲಿದ್ದೀವಿ, ಬನ್ನಿ ವ್ಯೂ ಪಾಯಿಂಟ್ ಹೋಗೋಣ. ವ್ಯೂ ಪಾಯಿಂಟ್ಗೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ಹತ್ರದಿಂದ ನೋಡೋಣ ಸ್ವಲ್ಪ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ನೋಡ್ಬೇಕಾದ್ರೆ ಮಜಾ ಇರೋದು.
ಅಲ್ಲಿ ಹೋಗುವಂತ ಅಲ್ಲಿ ದೇವಸ್ಥಾನದಲ್ಲಿ ಕೃಷ್ಣ ಅಲ್ಲಿ ದೇವಸ್ಥಾನ ಅಲ್ಲಿಗೆ ಹೋಗ್ಬೇಕಂತೆ.
ವಾ, ಸೂಪರ್ ಆಗಿದೆ.
ಹಿಡ್ಕೊಂಡು
ನನ್ನ
ಅದು ಬೇರೆ.
ಓ, ಆ ನೀರು ಹರಿತಾ ಇದೆ, ನೀರ ಹಾಲ ಅಂತಾನೆ ಗೊತ್ತಾಗ್ತಿಲ್ಲ. ದೇಖೋ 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 ಪಾರು ದೇಖೋ.
ಪಾಲು ಅದು.
ಓ, ಅದೇ ನಾನು ಅನ್ಕೋತೀವಿ ನೋಡಲಿ, ನೀರ ಹಾಲ ಅಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಇದಾಗಿದೆ ಫೋರ್ಸ್. ಬನ್ನಿ ಬನ್ನಿ, ಇನ್ನೊಂದ್ ಸ್ವಲ್ಪ ಹತ್ರ ಹೋಗೋಣ. ಅಲ್ಲೊಂದು ಇನ್ನೊಂದ್ ಸ್ವಲ್ಪ ಇಳ್ಕೊಂಡೋದ್ರೆ ಅಲ್ಲೋಗುದು ವ್ಯೂ ಪಾಯಿಂಟ್ಗೆ. ಓ ಅಯ್ಯಯ್ಯೋ, ಇಲ್ಲಿ ಜಾಗ ಇಲ್ಲಲ್ಲ. ಇರು, ಇಲ್ಲೆಲ್ಲ ಜನ ಖಾಲಿ ಆದ್ಮೇಲೆ ನೋಡ್ಬೋದು. ಇರು, ಅಲ್ಲೆಲ್ಲ ನೋಡ್ಕೊಂಡ್ ಬರ್ತಾರೆ, ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಇಲ್ಲಿ ಅವರೆಲ್ಲ ಇಳ್ಕೊಂಡ್ ಬಂದ್ಮೇಲೆ ಬೇಕಾದ್ರೆ ನಾವಾಗ ಫ್ರಂಟ್ ಅಲ್ಲಿ ನಿಂತ್ಕೊಂಡು ನೋಡ್ಬೋದು. ಯಾರು ಜಾಗನೇ ಬಿಡ್ತಾ ಇಲ್ಲ ಇಲ್ಲಿ. ಸೈಡ್ ಬನ್ನಿ ಅಕ್ಕ. ಎಲ್ಲಿದ್ಯಾ? ಎಲ್ಲಿ ಬ್ಯಾಕ್ ಇದ್ದೀರಾ? ಇಲ್ಲಿ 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 ಎಲ್ಲಿ ಬಾರು ಬಾರು, ಏನದು ನೀರಾ? ಪರವಾಗಿಲ್ಲ.
ಇನ್ನು ಗಾಳಿ.
ಹಲೋ, ಮಾಲಿದಾತನು.
ಬಾಬಾ 1 1 1 ಏ 2 2. ಸ್ನೇಹಿತರೆ, ಆಕ್ಚುಲಿ ನಾವು ಇವಾಗ ಗಗನಚುಕ್ಕಿಯಿಂದ ಭರಚುಕ್ಕಿ ಹೋಗ್ತೀವಿ. ಅಯ್ಯೋ, ಇವಳು ಬಿಡ್ತಾ ಇಲ್ಲ. ಬಾ, ಸರಿ ಬಾ. ಇವಾಗ ನಾವು ಎಲ್ಲಿ ಹೋಗ್ತೀವಿ ಪಾರು? ಗಗನಚುಕ್ಕಿ ಫಾಲ್ಸ್ ಇಂದ ಭರಚುಕ್ಕಿ ಹೋಗ್ತೀವಿ. ಅಲ್ಮೇಲೆ ಇನ್ನೆಲ್ಲಿ ಹೋಗ್ತೀವಿ? ಅಲ್ಲೆಲ್ಲೋ ಒಂದು ಟೆಂಪಲ್ ಇದೆಯಂತೆ, ಆ ಟೆಂಪಲ್ಗೆ ಹೋಗ್ತೀವಿ. ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಎಸ್, ರನ್ ರನ್ ರನ್. ಇಲ್ಲಿಂದ ನೋಡಿ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಬೇಡ, ಇದು ಸಾಕು. ಸಾಕಾ? ಬಾಂಡ ಹಾ, ತಗೊಳ್ಳಿ. ಅಯ್ಯೋ, ಏರೋಪ್ಲೇನ್ ಬೇಡ, ಚೆನ್ನಾಗಿಲ್ಲ. ಬೇರೆ ಏನಿದೆ ಅಲ್ಲಿ? ಅಲ್ಲಿ ನೋಡೋಣ, ಆ ಕಡೆ ಆ ಕಡೆ ಹೋಗೋಣ ಬಾ. ಎಲ್ಲಿ ಸ್ನೇಹಿತರೆ, ನಾನಿವಾಗ ಪಾರುದು ಕನ್ನಡಕ ಹಾಕೊಂಡಿದ್ದೀನಿ. ಆಕ್ಚುಲಿ ತಂದಾಗ್ಲಿಂದ ಅವಳು ಕನ್ನಡಕ ಯೂಸೇ ಮಾಡಿಲ್ಲ. ಸೊ ನನಗೆ ಹೆಂಗ್ ಕಾಣಿಸ್ತಿದೆ? ಚೆನ್ನಾಗಿ ಕಾಣಿಸ್ತಿದೆ. ಆಕ್ಚುಲಿ ನಂದಲ್ಲ ಇದು, ನನ್ನ ಮಗಳದು. ಚೆನ್ನಾಗಿ ಕಾಣಿಸ್ತಿದ್ಯಾ? Very good. ಪಾರು ನೋಡಿ, ಚೆನ್ನಾಗಿದ್ಯಾ? ನಿನ್ ಕನ್ನಡಕ ನಾನು ಹಾಕೊಂಡಿದ್ದೀನಿ ನೋಡು. ಓಕೆ, ನಿಂತ್ಕೊಂಡು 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 ನಿಂತ್ಕೊಂಡು. ಸ್ನೇಹಿತರೆ, ಇಲ್ಲಿ ನೋಡ್ತಿದ್ರಲ್ಲ ನೀವು ಪಬ್ಲಿಕ್ ಟಾಯ್ಲೆಟು. ಯಪ್ಪ ದೇವ್ರೆ, ಅಲ್ಲಿ ಇಬ್ರು ಕೂತಿದ್ದಾರೆ. ಒಂದು ಪಿಂಕ್ ನೈಟಿ ಹಾಕೊಂಡು ಒಂದು ಎಮ್ಮ, ಮತ್ತೆ ಅಲ್ಲೊಂದೆಪ್ಪ ಇಲ್ಲಿ ದುಡ್ಡಿಸ್ಕೊಳ್ಳೋರು ಅನ್ಸುತ್ತೆ. ಎಷ್ಟು ವಲ್ಗರಾಗಿ ಮಾತಾಡ್ತಿದ್ದಾರೆ ಅಂದ್ರೆ, ಸೀರಿಯಸ್ಲಿ ತುಂಬಾ ತುಂಬಾ ವರ್ಸ್ಟ್ ಆಗಿ ಮಾತಾಡ್ತಿದ್ದಾರೆ. 5 ರೂಪಾಯಿ 5 ರೂಪಾಯಿಗೋಸ್ಕರ. ಆ್ಯಕ್ಚುಲಿ ಗೌರ್ಮೆಂಟ್ ಕಡೆಯಿಂದ ಇವೆಲ್ಲ ಫೆಸಿಲಿಟೀಸು ಕೊಡಬೇಕಾಗಿರೋದು. ಸೊ ನೋಡ್ತಾ ಇರ್ಬೋದು, ಅಲ್ಲಿಬ್ಬರು ನಿಂತಿರಲ್ಲ ಅವರು ಎಷ್ಟು ವಲ್ಗರಾಗಿ ಮಾತಾಡ್ತಿದ್ದಾರೆ ಅಂದ್ರೆ, ಬರೋ ಇಲ್ಲಿ ಟೂರಿಸ್ಟ್ಗಳ ಜೊತೆಗೆ ತುಂಬಾನೇ ವರ್ಸ್ಟಾಗಿ ಮಾತಾಡ್ತಿದ್ದಾರೆ. ತುಂಬಾನೇ ಬೇಜಾರಾಗೋಯ್ತು ಸೀರಿಯಸ್ಲಿ. ಪಬ್ಲಿಕ್ ಟಾಯ್ಲೆಟ್ ಅಂದಮೇಲೆ ಈ ಥರ ಎಲ್ಲ ಫೆಸಿಲಿಟೀಸು ಗೌರ್ಮೆಂಟ್ ಕಡೆಯಿಂದ ಕೊಡಬೇಕು. ಇಲ್ಲೂ ದುಡ್ಡು ತಗೊಂಡು ಇದನ್ನು ದುಡ್ಡು ಮಾಡ್ಕೊಂಡು ನಾವಿಲ್ಲೇ ಮಲ್ಕೋತೀವಿ, ಹುಚ್ಚಾಗಿ ಬರಲ್ವಾ, ಹಂಗೆ ಹಿಂಗೆ ತುಂಬ ವಲ್ಗರಾಗಿ ಮಾತಾಡ್ತಿದ್ದಾರೆ ನೋಡಿ. ಅವರಿಬ್ಬರೇ ಜಗಳಾಡ್ತಿದ್ದಾರೆ ಅಲ್ಲಿ. ಇದೊಂದು ವಿಷಯದಲ್ಲಿ ತುಂಬ ಬೇಜಾರಾಯ್ತು ಇಲ್ಲಿ ಬಂದು.
ಇನ್ನೊಂದ್ಸರಿ ಮಾಡು. ಹಾ, ಇನ್ನೊಂದ್ಸರಿ ಮಾಡು. ಹಾ, ಕಮಾನ್. ಎಸ್. ಉಫ್, ಇಲ್ಲ ಇಲ್ಲ, ಇನ್ನೊಂದ್ಸರಿ. ಏ
ಇಲ್ಲಿ ಬಾ ಮುಟ್ಟ.
ಏಯ್, ಏನ ಎಮ್ಮ ಹಂಗ್ ಮಾತಾಡುತ್ತೆ?
ಹಾ.
ಅಲ್ಲಿ ಬೇರೆ ಬೋರ್ಡ್ ಹಾಕಿಟ್ಟಾರ, ಅದ್ರ ಮೇಲೆ ನೀವು ನೋಡ್ತಾ ಇರ್ಬೋದು, ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಅವ್ರ ಕಡೆಯಿಂದ ಈ ಟಾಯ್ಲೆಟ್ ಕಟ್ಸಿರೋದು. ಓ ದೇವ್ರೇ. ಸರಿ ಬಾ, ಹೋಗೋಣ ಬಾ. ಎಲ್ಲ ನಮ್ಮ ಗೌರ್ಮೆಂಟ್ ಪ್ರಭಾವ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಹಾಗಾದ್ರೆ, ನಾವು ಇಲ್ಲಿಂದ ಹೊರಡ್ತಾ ಇದೀವಿ ಇನ್ನೊಂದು ಜಾಗಕ್ಕೆ, ಅಲ್ಲಿ ಹೋಗಿ ಸಿಗ್ತೀನಿ.